ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಚಳಿಗಾಲ ಶುರುವಾಗಿದೆ, ತುಂಬಾ ಹುಷಾರಾಗಿರಿ. ಯಾಕೆ ಅಂದ್ರೆ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್, ಹಾರ್ಟ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ, ಹುಷಾರು. ಮುಖ್ಯವಾಗಿ ಚಳಿಗಾಲದಲ್ಲಿ ಕೆಲವೊಂದು ಆಹಾರಗಳನ್ನ ತಿನ್ನಲೇಬಾರ್ದು, ಅವು ನಿಮ್ಮ ಪ್ರಾಣಕ್ಕೆ ಅಪಾಯವನ್ನ ತರಬಹುದು ಅಂತಾರೆ ತಜ್ಞರು. ಹಾಗಾದ್ರೆ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋದಕ್ಕೆ ಕಾರಣ ಏನು, ಇದನ್ನ ತಡೆಯೋದು ಹೇಗೆ, ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು ಅಂದ್ರೆ ಯಾವ ಆಹಾರಗಳನ್ನ ತಿನ್ಬಾರ್ದು, ಹಾರ್ಟ್ ಅಟ್ಯಾಕ್ನಿಂದ ಬಚಾವಾಗೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋದಕ್ಕೆ ಅಸಲಿ ಕಾರಣ ಏನು ಅನ್ನೋದನ್ನ ಮೊದಲಿಗೆ ನೋಡೋಣ. ಇದನ್ನ ಪ್ರತಿಯೊಬ್ರು ತಿಳಿದುಕೊಳ್ಳೇಬೇಕು. ಮೊದಲನೇದು, ಚಳಿಗಾಲದಲ್ಲಿ ಮನುಷ್ಯನಲ್ಲಿ ಕೋಲ್ಡ್ ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಇದರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಇದರಿಂದ ಹಾರ್ಟ್ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಇನ್ನು ಮೊದಲೇ ಹಾರ್ಟ್ ಸಮಸ್ಯೆ ಇರೋರಂತೂ ತುಂಬಾ ಕೇರ್ಫುಲ್ ಆಗಿ ಇರಬೇಕು. ಹೀಗಾಗಿ ಚಳಿಗಾಲದಲ್ಲಿ ಆದಷ್ಟು ಬೆಚ್ಚಗಾಗಿರೋದಕ್ಕೆ ಟ್ರೈ ಮಾಡಿ. ಇನ್ನು ಚಳಿಗಾಲದಲ್ಲಿ ರಕ್ತ ದಪ್ಪ ಆಗೋದಕ್ಕೆ ಶುರುವಾಗುತ್ತೆ, ಇದು ಕೂಡ ತುಂಬಾ danger. Next one, low vitamin D. ಚಳಿಗಾಲದಲ್ಲಿ ನಿಮ್ಗೆ ಸೂರ್ಯನ ಬಿಸಿಲು ಚೆನ್ನಾಗಿ ಸಿಗೋದಿಲ್ಲ, ಇದರಿಂದ ವಿಟಮಿನ್ ಡಿ ನಿಮ್ಗೆ ಕಡಿಮೆ ಆಗುತ್ತೆ. ಹೀಗಾಗಿ ನಿಮ್ಮ ಹೃದಯಕ್ಕೆ ಸಮಸ್ಯೆ ಆಗಬಹುದು ಅಂತಾರೆ ತಜ್ಞರು. ಲಾಸ್ಟ್ ಒನ್, ಚಳಿಗಾಲದಲ್ಲಿ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಹಾರ್ಟ್ ಬೀಟ್ನಲ್ಲೂ ಏರುಪೇರಾಗಬಹುದು. ಹೀಗಾಗಿ ಚಳಿಗಾಲದಲ್ಲಿ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ನಿಮ್ಮ ಪ್ರಾಣಕ್ಕೆ ಆಪತ್ತು ತರಬಹುದು, ಎಚ್ಚರ. ಇದರ ಜೊತೆಗೆ ಕೆಲವೊಂದು ಹ್ಯಾಬಿಟ್ ಕೂಡ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ. ಅವು ಯಾವುವು ಅಂದ್ರೆ, ಮೊದಲನೇದು over eating plus less activity. ಅಂದಹಾಗೆ ವೀಕ್ಷಕರೇ, ಚಳಿಗಾಲದಲ್ಲಿ ನೀವು ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಒಂದು ನೆನಪಿರ್ಲಿ, ಚಳಿಗಾಲದಲ್ಲಿ ಓವರ್ ಈಟಿಂಗ್ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಕೆಲವರಂತೂ ಚಳಿಗಾಲದಲ್ಲಿ ಮನೆಯಿಂದ ಹೊರಗಡೆ ಹೋಗೋದೇ ಇಲ್ಲ, ಚಳಿ ಅಂತ ಹೇಳಿ ಬಾಕ್ಲಾಕೊಂಡು ಮನೆಯೊಳಗೆ ಇರ್ತಾರೆ. ವಾಕಿಂಗ್ ಎಲ್ಲವನ್ನ ಚಳಿ ಅಂತ ಸ್ಕಿಪ್ ಮಾಡ್ತಾರೆ. ಈ ರೀತಿ ಮಾಡೋದಕ್ಕೆ ಹೋಗ್ಬಿಡಿ. ಚಳಿಗಾಲದಲ್ಲಿ ನಿಮ್ಮ ಬಾಡಿ ಹೆಚ್ಚೆಚ್ಚು ಆಕ್ಟಿವ್ ಆಗಿರ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸ್ಲೋ ಆಗುತ್ತೆ. ಅದರಿಂದ ನಿಮ್ಮ ಹೃದಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ನೆಕ್ಸ್ಟ್ ಒನ್, ಚೆಸ್ಟ್ ಸಿಂಪ್ಟಮ್ಸ್ ಅನ್ನ ಇಗ್ನೋರ್ ಮಾಡೋದು. ಇದು ಕೂಡ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ದೊಡ್ಡ ಕಾರಣ.
Chest pressure, burning sensation, ಚೆಸ್ಟ್ನಲ್ಲಿ ಉರಿ ಉರಿ ಆಗೋದು, ಟೈಟ್ ಆದ ಹಾಗೆ ಫೀಲ್ ಆಗೋದು, ಉಸಿರಾಡುವುದಕ್ಕೆ ತೊಂದರೆ ಆಗ್ತಾ ಇದ್ರೆ ನೆಗ್ಲೆಕ್ಟ್ ಮಾಡಬೇಡಿ. ತಕ್ಷಣ ನಿಮ್ಮ ಡಾಕ್ಟರನ್ನ ಮೀಟ್ ಮಾಡಿ. ಗ್ಯಾಸ್ಟ್ರಿಕ್ ಅಂತ ನಿಮ್ಗೆ ನೀವೇ ಡಾಕ್ಟರ್ ಆಗುವುದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಇದು ಹಾರ್ಟ್ ಅಟ್ಯಾಕ್ನ ವಾರ್ನಿಂಗ್ ಸಿಗ್ನಲ್ ಕೂಡ ಆಗಿರ್ಬೋದು. ಹೀಗಾಗಿ ಹುಷಾರು. Next one, early morning walk. ವೀಕ್ಷಕರೇ, ಬೆಳಿಗ್ಗೆ ನಿಮ್ಮ ಹಾರ್ಟ್ ಸ್ವಲ್ಪ ಅನ್ಸೇಫ್ ಆಗಿರುತ್ತೆ. ಮಾರ್ನಿಂಗ್ನಲ್ಲಿ ಹಾರ್ಟ್ ಅಟ್ಯಾಕ್ ಆಗುವುದು ಕೂಡ ಜಾಸ್ತಿ. ಹೀಗಾಗಿ ತುಂಬಾ ಚಳಿ ಇರಬೇಕಾದ್ರೆ ಅರ್ಲಿ ಮಾರ್ನಿಂಗ್ ವಾಕ್ ಮಾಡೋದಕ್ಕೆ ಹೋಗಬೇಡಿ. ಬದಲಿಗೆ ಸಂಜೆ ಟೈಮ್ನಲ್ಲಿ ವಾಕ್ ಮಾಡಿ, ಇಲ್ಲ ಮಿಡ್ ಮಾರ್ನಿಂಗ್ನಲ್ಲಿ ವಾಕ್ ಮಾಡಿ. ಈಗ ಚಳಿಗಾಲದಲ್ಲಿ ನಮ್ಮನ್ನ ನಾವು ಬಚಾವ್ ಮಾಡ್ಕೊಳ್ಳೋದು ಹೇಗೆ? ಟೆನ್ಷನ್ ಆಗ್ಬೇಡಿ. ಚಳಿಗಾಲದಲ್ಲೂ ಕೂಡ ನಿಮ್ಮ ಹಾರ್ಟ್ ಅನ್ನ ಸೇಫ್ ಆಗಿ ಇಟ್ಕೊಳ್ಬಹುದು. ಹೇಗೆ ಅಂದ್ರೆ, ಚಳಿಗಾಲದಲ್ಲಿ ಆದಷ್ಟು ನಿಮ್ಮನ್ನ ನೀವು ಬೆಚ್ಚಗಿಟ್ಕೊಳ್ಳಿ, ಬೆಚ್ಚಗಿರೋ ಬಟ್ಟೆಗಳನ್ನೇ ಹಾಕಿ. ಇನ್ನು ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಅನ್ನ ಚಳಿಗಾಲದಲ್ಲಿ ಚೆಕ್ ಮಾಡಿಸ್ತಾ ಇರಿ. ಜಾಸ್ತಿ ಆಗಿದ್ರೆ ಡಾಕ್ಟರ್ ಹತ್ರ ತಪ್ಪದೆ ಹೋಗಿ. ನೆಕ್ಸ್ಟ್ ಒನ್, ಹೈಡ್ರೇಷನ್ ಮೇಂಟೈನ್ ಮಾಡಿ. ನೀರ್ ಕಡಿಮೆ ಕುಡಿಯೋದು ಕೂಡ ಸೇಫ್ ಅಲ್ಲ. ನಿಮ್ಮ ದೇಹಕ್ಕೆ ಎಷ್ಟ್ ಬೇಕೋ ಅಷ್ಟು ನೀರ್ ಕುಡಿಯೋದನ್ನ ಮರಿಬೇಡಿ. ನಿಮ್ಗೆ ವಿಟಮಿನ್ ಡಿ ಕಡಿಮೆ ಇದ್ರೆ ಡಾಕ್ಟರ್ ಸಜೆಷನ್ಸ್ ಮೇರೆಗೆ ವಿಟಮಿನ್ ಡಿ ತೆಗೆದುಕೊಳ್ಳಿ. ಐದನೇದು, ಆದಷ್ಟು ಉಪ್ಪು, ಶುಗರ್, ಫ್ರೈಡ್ ಫುಡ್ ಅನ್ನ ಕಡಿಮೆ ತಿನ್ನಿ. ಇವುಗಳಿಂದ ಆದಷ್ಟು ದೂರಾನೇ ಇರಿ. ಎರಡರಿಂದ ಮೂರು ಗಂಟೆಗೊಂದ್ಸಾರಿ ಲೈಟ್ ಮೂವ್ಮೆಂಟ್ ಮಾಡೋದನ್ನ ಮರಿಬೇಡಿ. ವಾಕಿಂಗ್ ಆಗಿರ್ಬೋದು, ನಿಮ್ಮ ಬಾಡಿ ಮೂವ್ಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಾಡಿಯನ್ನ ಆಕ್ಟಿವ್ ಆಗಿ ಇಟ್ಟಿರಿ. ಏನೇನು ಟೈಟ್ ಫೀಲಿಂಗ್, ಉಸಿರಾಟದ ಪ್ರಾಬ್ಲಮ್ ಏನಾದರೂ ಆಗ್ತಾ ಇದ್ರೆ ನಾನಾಗ್ಲೇ ಹೇಳಿದಂಗೆ ನೆಗ್ಲೆಕ್ಟ್ ಬೇಡ. ತಕ್ಷಣ ಡಾಕ್ಟರ್ ಇದ್ದಲ್ಲಿಗೆ ಹೋಗಿ ಚೆಕಪ್ ಮಾಡಿಸಿ. ಈ ಏಳು ಪಾಯಿಂಟ್ಗಳನ್ನ ದಯವಿಟ್ಟು ನೆನಪಲ್ಲಿಟ್ಕೊಳ್ಳಿ. ಆಗ ನಿಮ್ಮ ಹಾರ್ಟ್ ಕೂಡ ಸೇಫ್ ಆಗಿರುತ್ತೆ. ಈಗ ಫುಡ್ ವಿಚಾರಕ್ಕೆ ಬರೋಣ. ಚಳಿಗಾಲದಲ್ಲಿ ನಾನು ಈಗ ಹೇಳೋ ನಾಲ್ಕು ಫುಡ್ಗಳಿಂದ ನೀವು ದೂರ ಇರಲೇಬೇಕು. ಚಳಿಗಾಲದಲ್ಲಿ ನಾನು ಹೇಳ್ತಾ ಇರೋದು, ನಾವು ಹೆಲ್ದಿ ಅನ್ಕೊಂಡು ಕೆಲವೊಂದು ಫುಡ್ಗಳನ್ನ ತಿಂತೀವಿ, ಆದ್ರೆ ಚಳಿಗಾಲದಲ್ಲಿ ನಿಮ್ಮ ಹಾರ್ಟ್ಗೆ ಕೆಲವೊಂದು ಫುಡ್ಗಳು ಯಾವುದೇ ಕಾರಣಕ್ಕೂ ಸೇಫ್ ಅಲ್ಲ. ಇವುಗಳಿಂದ ಚಳಿಗಾಲದಲ್ಲಿ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಹಾಗಾದ್ರೆ ಅದು ಯಾವುದು? ನಂಬರ್ ಒನ್, ಕ್ಯಾರೆಟ್ ಹಲ್ವಾ. ಈ ಕ್ಯಾರೆಟ್ ಹಲ್ವಾ ಆಲ್ಮೋಸ್ಟ್ ಎಲ್ಲರ ಫೇವ್ರೇಟ್ ಆಗಿರುತ್ತೆ. ಆದ್ರೆ ಇದು ಚಳಿಗಾಲದಲ್ಲಿ ಸೇಫ್ ಅಲ್ಲ. ಯಾಕೆ ಅಂದ್ರೆ ಇದಕ್ಕೆ ಹೆಚ್ಚಾಗಿ ಕೋವಾ, ತುಪ್ಪ, ಶುಗರ್ ಹಾಕಿರ್ತಾರೆ. ಇದರಿಂದ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ರಕ್ತ ದಪ್ಪ ಆಗೋ ಅಪಾಯ ಕೂಡ ಇರುತ್ತೆ. ಇದರಿಂದ ಹೃದಯದ ಮೇಲೆ ಒತ್ತಡ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಚಳಿಗಾಲ ಆದಷ್ಟು ಕ್ಯಾರೆಟ್ ಹಲ್ವಾನ ಅವಾಯ್ಡ್ ಮಾಡಿ ಅಂತಾರೆ ತಜ್ಞರು. ಅಪರೂಪಕ್ಕೋಕೆ ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಿ. ನೆಕ್ಸ್ಟ್ ಒನ್, ಹೆಚ್ಚು ಮಸಾಲೆಯುಕ್ತ ನಾನ್ ವೆಜ್ ಫುಡ್. ಚಳಿಗಾಲದಲ್ಲಿ ಈ ರೀತಿಯ ಆಹಾರಗಳನ್ನ ಜಾಸ್ತಿ ತಿಂತಾರೆ ಚಳಿ ಅಂತ ಹೇಳಿ, ಆದ್ರೆ ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಜಾಸ್ತಿ ಇರುತ್ತೆ. ಇದರಿಂದ ಹಾರ್ಟ್ ಬ್ಲಾಕೇಜ್ ಆಗುವಂತಹ ಅಪಾಯ ಇರುತ್ತೆ, ಡೈಜೆಷನ್ಗೂ ಸಮಸ್ಯೆ ಆಗುತ್ತೆ. ಪದೇ ಪದೇ ಬಳಸಿದ ಎಣ್ಣೆಯನ್ನ ಕೂಡ ಜಾಸ್ತಿ ಬಳಸೋದಕ್ಕೆ ಹೋಗ್ಬೇಡಿ, ಇದು ಕೂಡ ಸೇಫ್ ಅಲ್ಲ. ಅಪರೂಪಕ್ಕೆ ಕಡಿಮೆ ಕ್ವಾಂಟಿಟಿಯಲ್ಲಿ ಓಕೆ, ಆದ್ರೆ ಯಾವಾಗ್ಲೂ ಬೇಡ.
ಮೂರನೇದು ಡೀಪ್ ಫ್ರೈಡ್ ಫುಡ್. ಬೋಂಡಾ, ಬಜ್ಜಿ, ಪಕೋಡಾಗಳಿಂದ ಆದಷ್ಟು ಚಳಿಗಾಲದಲ್ಲಿ ದೂರ ಇರಿ. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಇವುಗಳನ್ನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಬೇಡ. ಇವು ನಿಮ್ಮ ಹಾರ್ಟ್ಗೆ ತುಂಬಾ ರಿಸ್ಕಿ ಫುಡ್ಸ್. ಇವುಗಳಲ್ಲಿ ಟ್ರಾನ್ಸ್ ಫ್ಯಾಟ್ ತುಂಬಾ ಜಾಸ್ತಿ ಇರುತ್ತೆ. ಇದು ನಿಮ್ಮ ಹಾರ್ಟ್ಗೆ ಸ್ವಲ್ಪನೂ ಒಳ್ಳೇದಲ್ಲ. ನಾಲ್ಕನೇದು ಚಿಕ್ಕಿ ಅಂತಹ ಆಹಾರಗಳು. ಇದು ಹೆಲ್ದಿನೇ, ಆದ್ರೆ ವಿಂಟರ್ನಲ್ಲಿ ಸೇಫ್ ಅಲ್ಲ ಅಂತಾರೆ ತಜ್ಞರು. ಚಳಿಗಾಲದಲ್ಲಿ ಇವುಗಳನ್ನ ಹೆಚ್ಚು ತಿನ್ನೋದು ಸೇಫ್ ಅಲ್ಲ. ಇದರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಬ್ಲಡ್ ದಪ್ಪ ಆಗೋ ಸಾಧ್ಯತೆ ಇರುತ್ತೆ, ಬಿ ಪಿ ಕೂಡ ಜಾಸ್ತಿ ಆಗೋ ಅಪಾಯ ಇರುತ್ತೆ. ಇದರಿಂದ ನಿಮ್ಮ ಹಾರ್ಟ್ಗೆ ಕೆಟ್ಟ ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಆಗಾಗ ಅಪರೂಪಕ್ಕೆ ಕಡಿಮೆ ಕ್ವಾಂಟಿಟಿಯಲ್ಲಿ ಓಕೆ, ಓವರ್ ಈಟಿಂಗ್ ಬೇಡ. ಅದರಲ್ಲೂ ಮುಖ್ಯವಾಗಿ ಡಯಾಬಿಟಿಕ್ ಪೇಷಂಟ್ಸ್ ಇರೋರು ವಿಂಟರ್ನಲ್ಲಿ ಇದನ್ನ ಅಪ್ಪಿ ತಪ್ಪಿಯೂ ತಿನ್ನೋದಕ್ಕೆ ಹೋಗ್ಬಿಡಿ. ವೀಕ್ಷಕರೇ, ಈ ಚಳಿಗಾಲ ಇದೆಯಲ್ಲ, ಇದೊಂದು ಸುಂದರವಾದಂತಹ ಸೀಸನ್. ಆದ್ರೆ ನಮ್ಮ ಕೆಲವೊಂದು ತಪ್ಪುಗಳಿಂದ ಇದು ಖತರ್ನಾಕ್ ಆಗ್ಬೋದು. ಹೀಗಾಗಿ ಚಳಿಗಾಲದಲ್ಲಿ ಆದಷ್ಟು ಹುಷಾರಾಗಿರಿ. ಅದರಲ್ಲೂ ಹಾರ್ಟ್ ಸಮಸ್ಯೆ ಇರೋರು ತುಂಬಾನೇ ಕೇರ್ಫುಲ್ ಆಗಿ ಇರಿ. ನೀವು ಕೂಡ ಇದನ್ನ ಫಾಲೋ ಮಾಡಿ, ನಿಮ್ಮವರಿಗೂ ಕೂಡ ಇದರ ಬಗ್ಗೆ ತಿಳಿಸ್ಕೊಡಿ. ಆದಷ್ಟು ಜನರಿಗೆ ಈ ವಿಚಾರ ಗೊತ್ತಾಗ್ಲಿ, ಅವರೂ ಕೂಡ ಇದರಿಂದ ಸೇಫ್ ಆಗಿರ್ಲಿ. ವೀಕ್ಷಕರೇ, ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.